ಎರಡು ಮಕ್ಕಳು, ಒಬ್ಬಕ್ಕೆ ತಾಯಿ ಇದ್ದಳು, ನಾಲ್ಕು ಎಕರೆ ಹೊಲ. ಬ್ಯಾಸಗಿ ದಿನ ರಂಟಿ ಹೊಡಿಬೇಕಾಗಿತ್ತು. ರಂಟಿ ತಗೊಂಡು ಹೋಗಿ ತಮ್ಮಿದ್ದವ ರಂಟಿ ಹೊಡ್ಯಾಕ ಹೊಲದಾಗ ಚಾಲೂ ಮಾಡಿದ್ದ. ಅಣ್ಣಿದ್ದವ ಮನಿ ಹಿರೇತನ ಮಾಡ್ತಿದ್ದ, ಅವನು ದುಡಿತಿದ್ದ, ಅದ್ರ ಮನಿ ಹಿರೇತನ ಮಾಡ್ತಿದ್ದ. ಹತ್ತು ಗಂಟೆ ಸುಮಾರ ತಾಯಿ ಇದ್ದಕ್ಕೆ ರೊಟ್ಟಿ ಬಡದು ಪಲ್ಯ ರೊಟ್ಟಿ ಖರ್ಬೇಳಿ ಎಲ್ಲ ಕಟ್ಟಿ ತಮ್ಮಗೊಯ್ದು ಕೊಟ್ಟು ಬಾ ಅಂತ ತಿಳ್ಕೊಂಡು ಅಣ್ಣ ಅಣ್ಣನ ಕೈಯಾಗ ಕೊಟ್ಟು ಕಳಿಸಿದ್ರು. ಅವ ತಗೊಂಡು ಹೊಲಕ್ಕೆ ಬಂದ. ಹೊಲಕ್ಕೆ ಬಂದು ಒಂದು ಬೇವಿನ ಗಿಡ ಇತ್ತು. ಆ ಬೇವಿನ ಗಿಡಕ್ಕೆ ಆ ರೊಟ್ಟಿ ಬುತ್ತಿನ ಕಟ್ಟದ. ಅದಕ್ಕೊಂದು ಖಾಯಂ ನಿಲುವು ಮಾಡಿರ್ತಿದ್ರಿ. ನಿಲುವು ಅದಾವಲ್ರಿ ಈಗಲೂ. ಯಾಕಂತಂದ್ರೆ ಸಿಕ್ಕರ ಇಂಥ ಹಳ್ಳ್ಯಾಗನ ಸಿಗಬೇಕ್ರಿ ನಿಲುವುಗಳು. ಆ ನೆಲುವಿ ಖಾಯಂ ಇಟ್ಟಿರ್ತಿದ್ರಿ ಹೊಲದಾಗ ಒಂದು, ಅದಕ್ಕೆ ಒಯ್ದ ಎಲ್ಲ ಕಟ್ಟದ. ಕಟ್ಟಿ ತಮ್ಮ ಹಿಂಗ ರಂಟಿ ಹೊಡ್ಕೊಂತ ಹೋಗಿದ್ದ ಹೊಲದಾಗ. ನೋಡನ್ ತಡಿ ಹೆಂಗ್ ಹೊಡೆದಾನ ಅಂತ ತಿಳ್ಕೊಂಡು ಹಿಂದಿಂದ ಹೋಗೋ ಟೈಮ್ನೊಳಗ ಆ ರಂಟಿ ಹೊಡೆದಿದ್ದ ಜಾಗದೊಳಗೆ ಒಂದು ಕಡೆಗೆ ಒಂದು ಗಡಿಗೆದ್ದಿತ್ತು. ಅವ ತಮ್ಮ ನೋಡಿ ನೋಡಿದ್ನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಗಡಿಗೆ ಮಾತ್ರ ಎದ್ದಿತ್ತು. ಆ ಗಡಿಗಿನ ನೋಡ್ದ ಒಂದ್ಸಲ ಅವ್ರ ತಮ್ಮನ ಕಡೆಗೆ ನೋಡದ, ನಮ್ಮ ತಮ್ಮ ಏನಾರ ನೋಡ್ಯಾನೋ ಇಲ್ಲೋ, ಏನ್ ಬೇಕಂತ ಮಾಡಾಗತ್ಯಾನೋ, ಇದು ಗಡಿಗೆ ಎದ್ದೈತಿ, ಇದನ್ನ ಇಲ್ಲೇ ಬಿಟ್ಟಾನ, ಸುಮ್ಮನ ರಂಟಿ ಹೊಡ್ಕೋ ಅಂತ ಅಡ್ಡಾಡಕತ್ತೇನಲ್ಲ ಅಂತ ತಿಳ್ಕೊಂಡು ಅಣ್ಣನಿಗೆ ಅನಿಸ್ತು. ಅದರ ತುಂಬ ಬಂಗಾರ ಇತ್ತು. ನಿಜವಾಗಲೂ ಆ ತಮ್ಮ ನೋಡಿದ್ದಿಲ್ಲ, ಅಣ್ಣನಿಗೆ ಕಂಡಿತ್ತು. ಅವ ನಿಧಾನಕ್ಕೆ ನಿಂತಲ್ಲೇ ಅದರ ಮ್ಯಾಲ ಮಣ್ಣು ಕಾಲಿಲ್ಲಿಂದ ಎಳೆದು ಹಾಕದ, ಹಾಕಿ ಮುಚ್ಚದ. ಇವ ನೋಡಿರ್ಬೇಕು, ನೋಡಿದ್ರು ನಮ್ಮ ಅಣ್ಣ ಏನ್ ಮಾಡ್ತಾನ ತಡಿ ನೋಡೋಣ ಅಂತ ತಿಳ್ಕೊಂಡು ನನಗೆ ಪರೀಕ್ಷೆ ಮಾಡಾಕತ್ತೇನ ಅಂತ ಅಣ್ಣನಿಗೆ ಸಂಶಯ ಬಂತು. ಯಾಕಂತಂದ್ರೆ ರಂಟಿ ಹೊಡ್ಕೊಂತ ಹೋಗ್ಬೇಕಾದ್ರೆ ನೋಡ್ಕೊಂತನ ಹೋಗಿರ್ತಾರ, ಕೈಯಾಗ ಹಿಡ್ಕೊಂಡು ಹೋಗಿರ್ತಾರ ಅದನ್ನ ರಂಟಿನ. ಅಂಥದ್ರೊಳಗ ಇವ ನೋಡಿ ನೋಡಲ್ದಂಗ ಏನೋ ಒಂದು ನಾಟಕ ಎಬ್ಸ್ಯಾನ ಅಂತ ತಿಳ್ಕೊಂಡು ಸಂಶಯ ಅಣ್ಣನಿಗೆ ಬಂತು. ತಮ್ಮ ತನ್ನ ಪಾಡಿಗೆ ತಾನು ಹೋಗಿದ್ನಲ್ಲ, ಇವ ಅದನ್ನ ಕಾಲಿಲ್ಲಿಂದ ಮಣ್ಣು ಮುಚ್ಚಿ ಮುಂದೆ ಹೋದ. ಹೋದ ಬಳಕ ಇನ್ನು ಹೊಳ್ಳಿ ಹೋದನಂತೇಳಿ ಅಂತಂದ್ರೆ ಅದು ಮಣ್ಣು ಮುಚ್ಚಿದು ನೋಡಂಗದನ ಅಂತೇಳಿ ತಮ್ಮನಿಗೆ ಹೇಳ್ದ, ಏ ಸಾಕು ನಿಲ್ಲಿಸಿದ ಗೆಳೆಯ, ನೀವು ಊಟ ಮಾಡಿ ಹೋಗು ಅಂತ ಕಳಿಸದ.
ಅವ ತಮ್ಮಿದ್ದವ ಆಯ್ತಂತ ತಿಳ್ಕೊಂಡು ಗೆಳೆಯನ ಅಲ್ಲೇ ನಿಲ್ಲಿಸದ. ಬೇವಿನ ಗಿಡಕ್ಕೆ ಬಂದು ಕೈ ತೊಳ್ಕೊಂಡು ಊಟ ಬಿಚ್ಕೊಂಡು ಊಟ ಮಾಡ್ದ. ನೋಡಿ, ಇಷ್ಟಾದ್ರೂ ಅವ ಏನ್ ಬಾಯಿ ಬಿಡಕ್ ತಯಾರಿಲ್ಲ. ಅವ ನೋಡಿನೂ ನೋಡಲ್ದಂಗ ನಾಟಕ ಮಾಡಾಕತ್ತೇನ, ಖರೇನು ಖರೆ, ನಾನೇನು ಮಾಡ್ತೀನಿ ಅಂತ ತಿಳ್ಕೊಂಡು ಅವನಿಗೆ ಸಂಶಯ ಐತಿ ಅಂತ ತಿಳ್ಕೊಂಡು ನಾ ಅಣ್ಣನ ತಲೆಯಾಗ. ಅದು ಒಂದು ಕಾಲ ಇತ್ರಿ, ಹೊಲದೊಳಗನ ಬಣಿವೆ ಒಡ್ತಿದ್ರು. ಸಾಯಂಕಾಲ ದಿನಾ ಹೊಲಕ್ಕೆ ಹೋಗ್ತಿದ್ರಲ್ಲ, ದಿನಾ ಹೊಲಕ್ಕೆ ಹೋದಾಗ ಸಾಯಂಕಾಲ ಮನೆಗೆ ಬರ್ಬೇಕಾದ್ರೆ ತಮ್ಗೆ ಎಷ್ಟು ಬೇಕು ಅಷ್ಟು ಹೊಟ್ಟು ಸೊಪ್ಪಿ ಎಲ್ಲ ತಗೊಂಡ್ ಬಂದ್ಬಿಡ್ತಿದ್ರು. ಮತ್ತ ಮರುದಿವಸ ಹೊಲಕ್ಕೆ ಹೋದಾಗ ಮತ್ತೆ ಬರ್ಬೇಕಾದ್ರೆ ಕಟ್ಟಿಗೆ ಕುಳ್ಳ ಹೊಟ್ಟು ಸೊಪ್ಪಿ ಅಷ್ಟು ಎಲ್ಲ ತಗೊಂಡ್ ಬರೋರು. ಮನಿ ಹತ್ಯಾಕ ಬಹಳಷ್ಟು ಜನ ಜಾಗಿಲ್ಲದಕ್ಕ ಬಣವಿ ಪಣವಿ ಒಟ್ಕೊಂತಿದ್ದಿಲ್ಲ. ಯಾರೋ ಒಬ್ರು ಇಬ್ರು ಶ್ರೀಮಂತರು ಮನಿ ಹತ್ಯಾಕ ಒಟ್ಕೊಂತಿದ್ರು ಊರ್ ಮುಂದೆ. ಇಲ್ಲೇನಾತು ಅಂತೇಳಂತಂದ್ರ ಆ ನಿಧಿ ಏನಿತ್ತು, ಬಂಗಾರದ ಗಡಿಗೆ ಏನು ಸಿಕ್ಕಿತ್ತಲ್ಲ, ಅಣ್ಣನ ತಲೆ ಒಳಗ ವಿಚಾರಗಳು ಬರಾಕತ್ತಿಬಿಟ್ಟು, ನಮ್ಮ ತಮ್ಮ ಬೇಕಂತೇಳಿ ನನ್ನ ಮನಸ್ಸು ಪರೀಕ್ಷೆ ಮಾಡಾಕತ್ತೇನ, ಅವ ಎಲ್ಲ ನೋಡಿರ್ತಾನ, ಯಾಕಂತಂದ್ರ ರಂಟಿ ಹೊಡ್ಕೊಂತ ಹೋಗ್ಯಾನ, ನೋಡಿರ್ತಾನ. ನನ್ನ ಮನಸ್ಸು ಪರೀಕ್ಷೆ ಮಾಡಾಕತ್ತೇನ, ನೋಡಿ ನೋಡಲ್ದಂಗ ಹೆಂಗ್ ಕುಂತ ನೋಡ ಕಳ್ಳ ಅಂತ ತಿಳ್ಕೊಂಡಿವ. ಅವನ ಕಡೆಗೆ ನೋಡ್ದಾಗೆಲ್ಲ ವಿಚಾರ ಮಾಡ್ತಿದ್ದ. ಸುಮ್ಮನೆ ಹಂಗ ಹೊಲ ಅಡ್ಡಾಡ್ಕೊಂತ ನೋಡ್ಕೊಂತ ಅಡ್ಡಾಡ್ದಂಗ ಮಾಡ್ದ. ಅವ ತಮ್ಮಿದ್ದವ ಬೇವಿನ ಗಿಡ ಬಹಳ ಸಂಪಿತ್ತು. ಊಟ ಮಾಡ್ದ, ನೀರು ಕುಡ್ದ, ತನ್ನ ತಲೆ ಮೇಲಿರ್ತಕ್ಕಂಥ ವಸ್ತ್ರ ಟವಲ್ ತೆಗೆದ, ಅದನ್ನ ಸುತ್ತದ ಹಿಂಗಿಟ್ಟ, ಅದ್ರ ಮ್ಯಾಲ ತಲೆ ಇಟ್ಟು ಮಲ್ಕೊಂಡ. ಒಂದಿಷ್ಟು ವಿಶ್ರಾಂತಿ. ಅಷ್ಟು ಮಸ್ತ್ ನೋಡ್ರಿ ನಮ್ಮ ರೈತ ಎಷ್ಟು ನಿಶ್ಚಿಂತ ಇರ್ತಾನ ಅಂತೇಳಿ ಅಂತಂತಂದ್ರ, ಅವನಿಗೆ ಬೆಡ್ ಬೇಡ, ಫ್ಯಾನ್ ಬೇಡ, ಎ ಸಿ ಬೇಡ, ಹೊಚ್ಕೊಳಕ್ ಬೇಡ, ಹಾಸ್ಕೊಳಕ್ ಬೇಡ, ಒಂದು ಏನು ಗುಡ್ ನೈಟ್ ಕೊಯ್ಲು ಬೇಡ, ತಲಿದಿಂಬ ಸಹಿತ ಬೇಡ. ಅದೇನು ಹೆಗಲ ಮ್ಯಾಲ ಒಂದು ಟವಲ್ ಐತಲ್ಲ, ಆ ಟವಲ್ ಟವಲನ್ನ ಹಿಂಗ ಇಟ್ಟನು ಅಂತಂತ ಅದಕ್ಕೆ ಹಿಂಗ ತಲಿ ಕೈ ಇಟ್ನು ಅಂತಂತಂದ್ರ ನಿದ್ದೆ ಚಾಲೂ ಮಾಡೇ ಬಿಡ್ತಾನ. ಯಾರು ಹೊಲಕ್ಕೆ ಹೋಗಂಗಿಲ್ಲ, ಯಾರು ಹೊಲದಾಗ ಹೋಗಿ ದುಡಿಯಂಗಿಲ್ಲ, ಅವರಿಗೆ ಮಾತ್ರ ನಿದ್ದೆ ಮಾಡಕ್ ಒಂದು ಗುಳಿಗೆ ಬೇಕು, ಉಣ್ಣಾಕ ಒಂದು ಗುಳಿಗೆ ಬೇಕು, ಉಂಡಿದ್ ಕರಗಸಾಕ ಒಂದು ಗುಳಿಗೆ ಬೇಕು. ಕರಗಿಸಿದ ಬಳಿಕ ಅದು ಗ್ಲುಕೋಸ್ ಹೆಚ್ಚಿಗಾಗಿ ಶುಗರ್ ಜಾಸ್ತಿ ಆಗಂಗೈತಿ ಅಂತ ತಿಳ್ಕೊಂಡು ಶುಗರ್ ಡೌನ್ ಮಾಡಾಕ ಒಂದು ಗುಳಿಗೆ ಬೇಕು, ಮತ್ತು ಬಿ ಪಿಗೆ ಒಂದು ಗುಳಿಗೆ ಬೇಕು.
ಮತ್ತ ಇವೆಲ್ಲ ತಗೊಂಡ ಬಳಕ ಹಾರ್ಟ್ ಪ್ರಾಬ್ಲಮ್ ಆಗಬಾರದು ಅಂತ ತಿಳ್ಕೊಂಡು ಮತ್ತೊಂದು ಗುಳಿಗೆ ಕೊಡ್ತಾರಂತ್ರಿ. ಅದಕ್ಕ ನಮ್ಮ ರೈತರು ನೋಡ್ರಿ ಎಷ್ಟು ನಿಶ್ಚಿಂತವಾಗಿರ್ತಾರ. ಅವರು ಒಂದು ಕಾಲಕ್ಕೂ ಒಂದು ಕ್ವಿಂಟಲ್ ಜ್ವಾಳನ ಹೊತ್ಕೊಂಡು ಬೆನ್ನಿನ ಮ್ಯಾಲ ಹೊತ್ಕೊಂಡು ಊಟ ಬೈಟ್ ಹೊಡಿತಿದ್ರಿ ಅವ್ರು. ಆಮೇಲಿಂದ ಪ್ರತಿ ಹನುಮಪ್ಪನ ಗುಡಿ ಮುಂದ ಗುಂಡು ಕಲ್ಲು ಇರ್ತಿದ್ರು ರೀ. ಅವು ಸಣ್ಣರ್ಲಿಂದ ದೊಡ್ಡದ ತನಕ ಗುಂಡು ಕಲ್ಲು ಇರ್ತಿದ್ವು. ಅದೇನ ಯುಗಾದಿಗೆ ಓಕಳಿ ಅಂತ ಮಾಡ್ತಾರಲ್ರಿ, ಆ ಟೈಮ್ನೊಳಗ ಆ ಗುಂಡು ಕಲ್ಲನ್ನ ಎತ್ತಿ ಒಗೆಯುವಂಥ ಕೆಲಸ ನಡೀತಿತ್ತು, ಕಸರತ್ತಿನ ಕೆಲಸ ನಡೀತಿತ್ತು. ಆ ನಂತರದೊಳಗೆ ನಮ್ಮ ತಾಯಂದಿರು ತಮ್ಮ ಮಕ್ಕಳಿಗೆ ದುಡಿತೈತಿ ಅಂತ ತಿಳ್ಕೊಂಡು ಅವ್ರು ಏನು ಮಾಡ್ತಿದ್ರು ಅಂತಂತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣನೇ ಕೊಬ್ಬರಿ ಬಲ್ಲ ಬೆಲ್ಲ ತಿನ್ನಿಸಿ ಒಂದು ಚರಗಿ ಗಟ್ಟಿ ಜವಾರಿ ಆಕಳ ಹಾಲು ಕುಡಿಸ್ತಿದ್ರು. ಈಗ ಹಾಲು ಕುಡಿಸಕ ಆಕಳ್ನು ಇಲ್ಲ, ಇವು ಕುಡಿಯವು ಮಕ್ಕಳನ್ನು ಇಲ್ಲ, ಇವು ಹೋಗಿ ಆಲ್ಕೋಹಾಲ್ ಕುಡಿದು ಬಂದ್ಬಿಟ್ಟತ್ತಾವ, ಮತ್ತೇನು ಕುಡ್ಸೋದೈತೆ ಅಲ್ಲಿ? ಆಲ್ಕೋಹಾಲ್ ಕುಡಿದು ಬಂದ್ಬಿಡ್ತಾವ. ಕೊಬ್ಬರಿ ಬೆಲ್ಲ ಅಂತೂ ತಿನ್ನಂಗೆ ಇಲ್ಲ, ಹೋಗಿ ಕಬರಿಗೆಟ್ಟ ಒಂದೆರಡು ಇಡ್ಲಿ ತಿಂದು ಹೊಲಕ್ಕೆ ಓಡೋಗ್ಬಿಡ್ತಾವ. ನನಗೆ ಯಾಕೆ ಬರ್ಬೇಕ್ರಿ, ದಿನ ಒಂದು ದಿವಸ ನಾ ಮನ್ಯಾಗ ಕುಂಡ್ರಂಗಿಲ್ಲ, ದಿನ ಹೊಲಕ್ಕೆ ಹೋಗ್ತೀನಿ, ನನಗೆ ಯಾಕೆ ಶುಗರ್ ಬಂತು ಅಂತ ಪ್ರಶ್ನೆ ಮಾಡ್ತಾರ. ಆಹಾರದ ವ್ಯತ್ಯಾಸ, ನಿಮ್ಮ ಜೀವನ ಶೈಲಿಯ ವ್ಯತ್ಯಾಸ ಆಗೈತಿ. ಒಂದು ಕಾಲಕ್ಕ ಉಚ್ಚಿಗುಂಡಿ ಒಳಗ ಕೈ ಎದ್ದಿದ್ರ ಇಲ್ಲಿ ಬರ್ತಕ್ಕಂಥ ಏನ ಗುಳ್ಳಿಗಳು ಏನಂತಾರ್ರಿ ಅದಕ್ಕ, ಆ ಹುರ್ಕ ಹುರ್ಕ ಅವು ಹೋಗ್ತಿದ್ದು ರೀ. ಉ ಆ ಉಚ್ಚಿಗುಂಡ್ಯಾಗ ಅಂತಂದ್ರ ಬ್ಯಾರೆದಲ್ಲ, ಆಕಳದ ಉಚ್ಚಿಗುಂಡ್ಯಾಗ ಹೇಳೋದ್ ನಾನು, ಮತ್ತ ಎಲ್ಲೆಲ್ಲರ ಕೈ ಎದ್ದದಲ್ಲ. ಆಕಳ ಉಚ್ಚಿಗುಂಡ್ಯಾಗ ಹಿಂಗ ಕೈ ಎದ್ದಿದ್ರ ಹುರುಕ್ ಹೋಗ್ತಿದ್ದು. ಅಂಥ ದಿವ್ಯ ಔಷಧಿ ನಮ್ಮ ಹಕ್ಕಿ ಒಳಗಿರ್ತಿತ್ತು. ಅದೆಲ್ಲವನ್ನ ನಾವು ಕಳ್ಕೊಂಡ ಬಳಕ ನಮಗ ದಿವ್ಯ ಔಷಧಿ ಅಂತಂತಂದ್ರ ಟಾಣಿಕ, ಗುಳಿಗೆ, ಇಂಜೆಕ್ಷನ್ ಇವಾಗಿಬಿಟ್ಟವ್ರಿ. ಅದಕ್ಕ ಹಳೇ ಕಾಲದೊಳಗೆ ಏನ ನಮ್ಮ ರೈತ ಬದುಕ್ತಿದ್ನಲ್ಲ, ಅದನ್ನು ನೋಡಿ ನಾವು ಕಲ್ಕೊಂಡು ಆ ರೀತಿ ಒಳಗೆ ಬದುಕೋದನ್ನ ಕಲಿಬೇಕಾಗೈತಿ. ಅಂಥದ್ದು ರೀತಿ ಒಳಗ ಅವ ಊಟ ಮಾಡಿ ಆ ಬೇವಿನ ಗಿಡದ ಕೆಳಗ ಆರಾಮಾಗಿ ಒಂದು ವಸ್ತ್ರ ಇಟ್ಕೊಂಡು ಮಲ್ಕೊಂಡು ಬಿಟ್ಟ. ಆನಂದ ನಿದ್ದೆ ಹತ್ತಿತ್ತು. ಅಣ್ಣಗ ತಲ್ಯಾಗ ಹುಳ ಓಡಾಡಕತ್ತಿತ್ತು. ಅಣ್ಣಿದ್ದವ ಏನ್ ಮಾಡಿದನು ಅಂತೇಳಂತಂದ್ರ, ಇವ ನಮ್ಮ ತಮ್ಮ ಬೇಕಂತ ನಾಟಕ ಮಾಡಕತ್ತಾನ, ಇದು ನಿಧಿ ಅವನಿಗೂ ಕಂಡೈತಿ. ಈಗ ಅವ ಏನಾರ ಬದುಕಿದ್ನು ಅಂತೇಳಂತಂದ್ರೆ ನಾಳೆಗೆ ಲಗ್ನ ಆದ ಬಳಿಕ ಬ್ಯಾರೆ ಆಗಬೇಕಾದ್ರೆ ಅವನಿಗೂ ಅರ್ಧ ಪಾಲು ಕೊಡ್ಬೇಕಾಕೈತಿ ಈ ನಿಧಿ ಒಳಗೆ. ಯಾಕ ನೋಡ್ಯಾನವ ಇವನು ತಲೆಯಾಗ್ರಿ, ಅವ ಪಾಪ ಅದು ನೋಡಿದ್ದೇ ಇಲ್ಲ. ಇವನ ತಲೆಯಾಗ ಅವ ನೋಡ್ಯಾನ, ಅರ್ಧ ಪಾಲು ಕೊಡ್ಬೇಕಾಕೈತಿ ಅಂತ ತಿಳ್ಕೊಂಡು ಇವನ ತಲೆಯಾಗ ಇನ್ನು ಅವ ಬದುಕಿಲ್ಲ ಅಂತಂದ್ರೆ ಅಷ್ಟು ನನಗ ಆಕೈತಲ್ಲ ಅಂತ ವಿಚಾರ ಬಂತು. ಅವ ಮಲ್ಕೊಂಡಿದ್ದು ನೋಡಿ ಇದ ಸುಸಂದರ್ಭ ಅಂತ ತಿಳ್ಕೊಂಡು ಒಂದು ದೊಡ್ಡ ಕಲ್ಲು ಎತ್ತು ತಗೊಂಡು ಹೋಗಿ ಅವ ಮಲ್ಕೊಂಡ ತಮ್ಮನ ತಲೆ ಮೇಲೆ ಹಾಕದ. ಒಂದ ಹೊಡೆತಕ್ಕ ಸತ್ತು ಹೋತ್ರಿ. ಸತ್ತು ಹೋದ ಬಳಿಕ ಅದರದ ಹೆಣನ ಮಣ್ಣು ಮಾಡ್ಬೇಕಲ್ರಿ. ಆ ಹೆಣ ಮಣ್ಣು ಮಾಡಬೇಕು. ಮಣ್ಣು ಮಾಡಲಿಲ್ಲ ಅಂದ್ರೆ ಊರಾಗ ಗೊತ್ತಾಗ್ತದ, ನಿಧಿ ಸಲುವಾಗಿ ತಮ್ಮನ್ನ ಅಣ್ಣ ಕೊಲೆ ಮಾಡ್ಯಾನ ಅಂತ ತಿಳ್ಕೊಂಡು ಗೊತ್ತಾತು ಅಂತಂತಂದ್ರೆ ಎಲ್ಲರೂ ಕೂಡ್ಕೊಂಡು ರಾಜನಿಗೆ ಹೇಳ್ತಾರ, ನನ್ನ ಗಲ್ಲಿಗೆ ಏರಿಸ್ತಾರ, ಈ ನಿಧಿನ ಅವ್ರು ತಗೊಂಡು ಹೋಗಿಬಿಡ್ತಾರೆ, ಏನೂ ಸಿಗಲ್ದಂಗ ಆಗ್ತದ. ಅದಕ್ಕ ಇವನ್ನ ತಗೊಂಡು ಒಯ್ದು ಬಣವ್ಯಾಗ ಮುಚ್ಚಿಟ್ಟು ನಾನು ತಗ್ಗ ತೆಗೆದರಾತು ಅಂತ ತಿಳ್ಕೊಂಡು ಎಳ್ಕೊಂಡು ಹೋಗಿ ಬಣವ್ಯಾಗ ಮುಚ್ಚಿಟ್ಟು ಅದ್ರ ಮ್ಯಾಲ ಸೊಪ್ಪಿ ಸೆದಿ ಹಾಕಿ ಮುಚ್ಚಿ ಒಂದ್ ಕಡೆಗೆ ತಗ್ಗ ತೆಗಿಯಕ್ಕೆ ಚಾಲೂ ಮಾಡದ. ಬ್ಯಾಸ್ಗಿದಿಂದಾಗ ಅಂತಂದ್ರೆ ಭಾಳ ಅಂತಂದ್ರೆ ಹನ್ನೆರಡು ಗಂಟೆಗೆ ಹೊಳ್ಳಿ ಬಂದು ಬಿಡ್ತಾರ್ರಿ. ಹರಗಾಕ್ ಹೋದ್ರೇನು ರಂಟಿ ಹೊಡ್ಯಾಕ್ ಹೋದ್ರೇನು ರೈತರು ಹೊಳ್ಳಿ ಬಂದ್ಬಿಡ್ತಾರೆ. ಕೆಟ್ಟ ಬಿಸಿಲಾಗ ದಣ್ಯಾಕ್ ಹೋಗಂಗಿಲ್ಲ. ಹನ್ನೆರಡು ಒಂದು ಗಂಟೆ ಎರಡು ಗಂಟೆ ಆದ್ರೂ ಇಬ್ರು ಮಕ್ಕಳು ಹೊಲಕ್ಕೆ ಹೋದವ್ರು ಬರ್ಲಿಲ್ಲ ಅಂತ ಮನ್ಯಾಗ ತಾಯಿಗೆ ಮುದುಕಿಗೆ ಚಿಂತೆ ಆತು. ಆಕಿ ವಿಚಾರ ಮಾಡಿದಳು, ಇವು ಹೋಗಿ ಬರವಲ್ಲು ಅಂತೇಳಿ. ಏನ್ ಮಾಡಾಕತ್ತೇವ ನೋಡಿ ಕರ್ಕೊಂಡು ಬಂದ್ರಾತು ಬಿಸಿಲಾಗ ಯಾಕೆ ಬೇಕು ಇದು ಬಾಳ್ಯೋ ಅಂತ ತಿಳ್ಕೊಂಡು ಅಕ್ಕಿ ಹುಡುಕ್ಯಾಡ್ಕೊಂಡು ಹೊಲಕ್ಕೆ ಬಂದಳ್ರಿ ತಾಯಿ ಇದ್ದಕ್ಕಿ. ಇವ ಮಗ ಹಿರಿಯ ಮಗ ಒಬ್ಬ ತಗ್ಗ ತೆಗ್ಯಾಕತ್ತಿದ್ದ, ಸಣ್ಣ ಮಗ ಕಾಣ್ಲಿಲ್ಲ, ಗಳೆ ನಿಂತಲ್ಲೇ ನಿಂತೈತಿ. ತಾಯಿ ಬಂದಕ್ಕೆ ಹಿರಿಯ ಮಗನಿಗೆ ಕೇಳಿದಳು, ಎಲ್ಲಿ ತಮ್ಮ ನಿಮ್ಮ ತಮ್ಮ ಎಲ್ಲಿ ಕಾಣವಲ್ಲ, ಬಂದೇ ಇಲ್ಲ ಮನೆಗೆ, ಎಷ್ಟು ಟೈಮ್ ಆತು, ಯಾಕೆ ಇಷ್ಟು ಟೈಮ್ ಮಾಡಾಕತ್ತೀರಿ ಅಂತ ಕೇಳಿದಳಕ್ಕಿ. ಇಲ್ವಾ, ಅವ ನೀರು ಕುಡಿಯಕ್ಕೆ ಹೋಗ್ಯಾನಲ್ಲಿ ಹೊಲ್ದಾಗ ವರ್ತಿ ಅಂತ ಇರ್ತಿದ್ದು ನೋಡ್ರಿ, ಅದಾವನ್ರಿ ನಿಮ್ಮೂರಾಗ? ನಮ್ಮ ಬೆಳಟ್ಯಾಗ ಒಂದೈತ್ರಿ ವರ್ತಿ ಅಂತ ಇರ್ತಿದ್ದು. ಆ ವರ್ತಿ ಒಳಗಿಂದ ನೀರು ಕುಡಿದ್ರೂ ಅವ್ರಿಗೆ ನೆಗಡಿ ಕೆಮ್ಮು ಜ್ವರ ಏನೂ ಬರ್ತಿದ್ದಿಲ್ಲ. ನೀವು ಸರ್ತಿಲಿಂದ ಒಂದು ಯಾವ್ದಾರ ಬೋರಿನ ನೀರು ಕುಡಿದ್ರೆ ಮರುದಿವ್ಸ ಮೂಗು ಹಿಡ್ಕೊಂಡು ಅಡ್ಡಾಡ್ತೀರಿ. ಯಾಕಂತಂದ್ರೆ ಈಗೆಲ್ಲ ಫಿಲ್ಟರ್ ನೀರು ಕುಡಿಯಾಕತ್ತೀರಿ ನೀವೆಲ್ಲ.
ಅವ ಹೇಳ್ದ ತಾಯಿಗೆ, ಅಲ್ಲಿ ವರ್ತಿ ನೀರ್ ತರಕ್ ಹೋಗ್ಯಾನ, ನೀರ್ ಆರೆ ಆಗ್ಯಾವ, ಅದಕ್ಕ ಕುಡಿ ಕುಡಿದು ಬರ್ತೀನಿ ಅಂತ ತಿಳ್ಕೊಂಡು ಹೋಗ್ಯಾನ ತಡಿ ಅಂತಂದವ. ನೀ ಅದಕ್ ಬರಕ್ ಹೋಗಿದಿ, ಹೋಗಿ ನಡಿ ಅಂತೇಳಿ ಅಂತಂದ. ಆ ಮುದುಕಿಗೆ ನಿಂದ್ರ ಗುಡವಲ್ಲ, ಯಾಕಂತಂದ್ರ ಮತ್ತದು ಹೆಣ ನೋಡಿದಳು ಅಂತೇಳಿ ಅಂತಂದ್ರ ಮತ್ತ ಊರಾಗ ಹೋಗಿ ಹೇಳ್ತಾಳೆ ಈಕಿ ಅಂತ. ನಿಂದ್ರ ಗುಡವಲ್ಲ. ಆಕಿ ಅಂದಳು, ತಡಿ ಅವನು ಬರ್ಲಿ ಮತ್ತೆ ಎಲ್ಲರೂ ಕೂಡ್ಕೊಂಡು ಹೋಗೋಣ, ಹೆಂಗ್ನು ಬಂದೀನಿ ಅಂತ ಆಕಿ ಹೇಳಿದಳು. ಅಲ್ವೇ ನೀನ್ ನೀನ್ ನಡಿ, ನೀನು ನಾವೆಲ್ಲ ನಾ ಎಲ್ಲ ಕರ್ಕೊಂಡ್ ಬರ್ತೀನಿ ನಡಿ ಅವನಿಗೆ ಅಂತ ತಿಳ್ಕೊಂಡು ಇವ. ಆಕೆ ಎಷ್ಟೊತ್ತಾತು ಹೋಗಿ ಎಲ್ಲಿ ಹೋಗ್ಯಾನೋ ಏನೋ ಅನ್ಕೋ ಅಂತ ಮುದುಕಿಯರ್ ಸುಮ್ಮನೆ ಇರಂಗಿಲ್ರಿ ಕೈ. ಇದ್ಯಾಕೆ ಬಣವಿದು ಇದು ಮೇವು ಕೆಳಗೆ ಬಂದು ಬಿದ್ದೈತಲ್ಲ ಅಂತ ತಿಳ್ಕೊಂಡು ಅಂದ ಆ ಬಣವಿ ಅಂತಕ್ಕ ಮೇವು ಏನು ಬಿದ್ದಿತ್ತಲ್ಲ ಅದನ್ನ ಸರಿಸಿ ಹಿಂಗ್ ಮ್ಯಾಲ ಹಾಕಕ್ ಹೋದಳ್ರಿ, ಒಳಗ ಸಣ್ಣ ಮಗಂದ ಹೆಣ ಚಿಟ್ ಅಂತ ಚೀರಿದಳು, ಅಳಕ್ ಚಾಲು ಮಾಡಿದಳು. ಈ ಮುದುಕಿ ನೋಡೇ ಬಿಡ್ತಲ್ಲ ಅಂತ ತಿಳ್ಕೊಂಡು ಅಂದವನ ಅವ ಗುದ್ಲಿ ಸಲಿಕಿ ತಗ್ಗ ತೆಗ್ಯಾಕತ್ತಿದ್ನಲ್ಲ, ಗುದ್ಲಿ ತಗೊಂಡು ಬಂದು ತಲೆಯಾಗ ಹೇರ್ಬಿಟ್ಟ ತಾಯಿಗೆ. ಎರಡನೇ ಹೆಣ ಬಿತ್ತು. ಎರಡನೇ ಹೆಣ ಬಿದ್ದ ತಕ್ಷಣನೇ ಸುಮಾರು ಒಂದು ಐದು ಆರು ಗಂಟೆ ಮಟ್ಟ ಹೊಲದಾಗನ ಕಾಯ್ಕೊಂಡು ಕೂತ್ಕೊಂಡ, ಯಾರೂ ಬರಲಿಲ್ಲ. ಮತ್ತು ಹಗಲತನ ಬಣವಿಗೆ ಬೆಂಕಿ ಹಚ್ಚಿ ಎರಡು ಹೆಣನ ಸುಟ್ಟು ಗಡಿಗೆ ತಗೊಂಡು ಊರಾಗ ಹೋಗುದ್ರ ಜನ ಬಿಡ್ತಾರನ್ರಿ. ಅದಕ್ಕೆ ವಿಚಾರ ಮಾಡಿ ಒಂದಿಷ್ಟು ಐದು ಆರು ಗಂಟೆ ಎಲ್ಲ ರೈತರು ಊರಾಗ ಹೋಲಿ ಅಂತ ತಿಳ್ಕೊಂಡು ವಿಚಾರ ಮಾಡಿ ಐದು ಆರು ಗಂಟೆ ಏಳು ಗಂಟೆ ಎಂಟು ಗಂಟೆ ಮಟ್ಟ ಕಾಲ ಕಳೆದು ಆ ನಂತರದೊಳಗೆ ಜನ ಎಲ್ಲ ಹೊಲದಾಗಿನ ಇರ್ತಕ್ಕಂಥ ಜನ ರೈತರೆಲ್ಲ ಊರಿಗೆ ಹೋದ ಬಳಕ ಎರಡು ಹೆಣನ ಅದೇ ಬಣವಿ ಒಳಗೆ ಹಾಕಿ ಬೆಂಕಿ ಹಚ್ಚದ. ಆ ಬಣವಿ ಒಳಗ ಆ ಹೆಣಗಳು ಸುಟ್ಟೋದು. ತನ್ನ ಹೆಗಲ ಮ್ಯಾಲಿನ ವಸ್ತ್ರ ತಗೊಂಡು ಆ ಗಡಿಗಿನ ಆ ವಸ್ತ್ರದೊಳಗೆ ಹಿಂಗ ಕಟ್ಕೊಂಡು ಬಗಲಾಗ ಹಿಡ್ಕೊಂಡು ಆ ಬಂಗಾರದ ಗಡಿಗಿನ ಮನಿ ಕಡೆಗೆ ತಗೊಂಡು ಬರಕತ್ತಿದ್ದ. ರಾತ್ರಿ ಹತ್ತು ಗಂಟೆ ಸುಮಾರು ಹತ್ತು ಗಂಟೆ ಸುಮಾರು ಮನಿ ಕಡೆಗೆ ತಗೊಂಡು ಬರಕತ್ತಿದ್ದ. ತಗೊಂಡು ಬರುವಂತ ಸಂದರ್ಭದೊಳಗ ಆ ಊರಿಗೆ ಕಳತನ ಮಾಡಕ್ಕಂತ ನಾಲ್ಕು ಜನ ಕಳ್ಳರು ಬಂದ್ರಿ. ದಾರಿ ಒಳಗೆ ಭೇಟಿ ಆದ್ರಿ ಇವನಿಗೆ. ಯಾರು ನಿನ್ನ ಎಲ್ಲಿಗೆ ಹೊಂಟಿದಿ, ಏನೈತೆ ಬಗಲಾಗ ಅಂತ ಕೇಳಿದರು. ಅವ ಬಗಲಾಗಿಂದ ತೋರಿಸ್ಲಿಲ್ಲ, ನಾನ ನಾ ತೋರ್ಸಂಗಿಲ್ಲ ಅಂತಂದವ. ತೋರ್ಸು ಅಂತೇಳಂತ ಅವರು ತೋರ್ಸಂಗಿಲ್ಲ ಅಂತಂತಂದ್ರು. ಚಾಕು ಹಿಡಿದ್ರು, ಚುಚ್ಚಿ ಬಿಡ್ತೀವಿ ತೋರ್ಸು ಅಂತಂದ್ರು. ತೋರ್ಸಂಗಿಲ್ಲ ಅಂದವ.
ನೋಡನ್ ತಡಿ ಅಂತ ತಿಳ್ಕೊಂಡು ಕೈ ಹಿಡಿದ್ರು, ಅವನ ಭುಜ ಹಿಡಿದು ಅಂಗಿ ಹಿಡಿದು ಎಳೆದ್ರು, ಒಟ್ಟ ತೋರ್ಸಕ್ ತಯಾರ ಇಲ್ಲ. ಅವ ಹೇಳ್ದ, ಗಡಿಗೆ ಹಿಡ್ಕೊಂಡ ಅವ ಹೇಳ್ದ, ಚಮಡಿ ದೂಂಗ ಮಗರ್ ದಮಡಿ ನೈ ದೂಂಗ ಅಂತ ಹೇಳ್ದ. ನನ್ನ ಮೈ ಮ್ಯಾಗಿಂದ ಚರ್ಮ ತಗೊಳ್ರಿ ಸುಲಕೊಂಡು, ಆದ್ರೆ ಈ ದಮಡಿ ಬಿಲ್ಲಿ ರೊಕ್ಕ ಕೊಡಂಗಿಲ್ಲ ಅಂದ. ಅಂದ ತಕ್ಷಣ ಏನೋ ಇದು ಐತಲ್ಲೇ, ಅದ್ರ ಸಲುವಾಗಿನ ಕೊಡಂಗಿಲ್ಲ ಅನ್ನಕತ್ತೇನ, ಚುಚ್ಚ್ರಿ ಅಂತ ತಿಳ್ಕೊಂಡು ಚಾಕು ಚುಚ್ಚಿದ್ರು, ಅವನ ಹೆಣ ಬೀಳಿಸಿದ್ರು. ಬಗಲಾಗಿಂದ ಕಸ್ಕೊಂಡು ನೋಡ್ತಾರ ನಿಧಿ. ಊರಿಗೆ ಹೋಗ್ಲಿಲ್ಲ, ಯಾರ ಗಾಡಿ ಒಡಿಲಿಲ್ಲ, ಅನಾಯಾಸವಾಗಿ ದಾರಿ ಒಳಗನ ಸಿಕ್ತಲ್ಲ ಅಂತ ತಿಳ್ಕೊಂಡು ಖುಷಿ ಆತು. ಏಸ್ ಹೆಣ ಬಿದ್ದು ರೀ ಒಂದು ಗಡಿಗೆ ಸಿಕ್ಕಿದಕ್ಕ. ತಮ್ಮಂದ ಹೆಣ ಬಿತ್ತು, ತಾಯಿದ ಹೆಣ ಬಿತ್ತು, ಈಗ ಅದನ್ನ ಹೆಣ ಬೀಳಿಸಿರ್ತಕ್ಕಂಥವನ ಹೆಣನೂ ಬಿತ್ತು. ತಾ ಮಾಡಿದ ಕರ್ಮ ತನಗೂ ಬಿಡ್ಲಿಲ್ಲ. ಮೂರು ಹೆಣ ಬಿದ್ದು, ಇವ್ರು ನಾಲ್ಕು ಜನ ಕಳ್ಳರು. ಆ ನಾಲ್ಕು ಜನ ಕಳ್ಳರು ಆ ಗಡಿಗಿನ ತಗೊಂಡು ಹೋದ್ರು. ಒಂದು ದಾರಿ ಒಳಗ ಒಂದು ಗಿಡದ ಕೆಳಗ ಗಡಿಗಿನ ಇಟ್ರು, ಸುರುವಿದ್ರು, ನೋಡಿದ್ರು. ನಾಲ್ಕು ಪಾಲಾಗ್ಬೇಕು ಅದ್ರೊಳಗ, ನಾಲ್ಕು ಜನ ಆದ್ರ ನಾಲ್ಕು ಪಾಲಾಗ್ಬೇಕು. ಇಬ್ಬರು ಐಡಿಯಾ ಮಾಡಿದ್ರು, ಇಬ್ಬರನ್ನ ಊಟ ತರ ಕಳ್ಸೋಣಂತಾವ್, ಊಟ ತಗೊಂಡು ಬಂದ ಬಳಕ ನಾವು ಗಡಿಗಿನ ಹಂಚಿಕೊಳ್ಳೋಣ ಅಂತ ವಿಚಾರ ಮಾಡಿದ್ರು. ಆಯ್ತು ಅಂತ ತಿಳ್ಕೊಂಡು ಹೇಳಿ ಇನ್ನಿಬ್ಬರಿಗೆ ಹೇಳಿದ್ರು, ನೀವು ಹೋಗಿ ಊರಾಗ ಹೋಗಿ ಊಟ ತಗೊಂಡ್ ಬರ್ರಿ, ಊಟ ತಗೊಂಡ್ ಬಂದ್ರಿ ಅಂತೇಳಿ ಅಂತಂತಂದ್ರ ನಾಲ್ಕು ಜನ ಊಟ ಮಾಡಿ ಆನಂದವಾಗಿ ಗಡಿಗೆ ಹಂಚ್ಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಬರ್ತೈತೆ ಹಂಚ್ಕೊಂಡು ಆನಂದವಾಗಿ ಮನೆಗೆ ಹೋಗೋಣ ಅಂತ, ನಮ್ಮ ಮನಿತನ ಉದ್ಧಾರ ಅಕ್ಕವ ಅಂತ ತಿಳ್ಕೊಂಡು ಮಾತಾಡಿದ್ರು. ಆಯ್ತಂತ ತಿಳ್ಕೊಂಡು ಇಬ್ರು ಊಟ ತರಾಕಂತ ತಿಳ್ಕೊಂಡು ಊರಾಗ ಬಂದ್ರಿ. ಊರಾಗ ಬಂದು ಒಂದ್ ಎಲ್ಲೋ ಒಂದು ಕಡೆಗೆ ಅಡಿಗೆ ಮಾಡಿಸಿ, ರೊಕ್ಕ ಕೊಟ್ಟು ಅಡಿಗೆ ಮಾಡಿಸಿ ಅವ್ರ ಕಡೆಯಿಂದ ಅಡಿಗೆ ಇಸ್ಕೊಂಡು, ಏ ಮತ್ತೆ ಅಲ್ಲಿ ಹೋಗಿ ಅವ್ರ ಕೊಟ್ಟಾಗ ಏನು ಊಟ ಮಾಡೋದು, ಇಲ್ಲೇ ಊಟ ಮಾಡಿ ಹೋಗೋಣ ನಾವಿಬ್ರು ಅಂತ ತಿಳ್ಕೊಂಡು ಇಬ್ರು ಪ್ಲ್ಯಾನ್ ಮಾಡಿ ಊಟ ಮಾಡಿದ್ರಿ. ಇನ್ನಿಬ್ರಿಗೆ ಅಷ್ಟ ತಗೊಂಡು ಹೋಗೋಣ ಅಂತ ತಿಳ್ಕೊಂಡು ಇಬ್ಬರಿಗೆ ತಗೊಂಡು ಹೋಗುವಾಗ ಅವರಿಬ್ರು ಏನು ವಿಚಾರ ಮಾಡಿದ್ರು ಅಂತೇಳಂತಂದ್ರೆ, ನಾವ್ ಯಾಕೆ ಹೋಗಿ ಯಾಕೆ ಕಷ್ಟಪಟ್ಟು ಅವ್ರಿಗೆ ಕೊಡ್ಬೇಕು ಊಟ, ಈ ಊಟದೊಳಗೆ ವಿಷ ಹಾಕಿ ಕೊಟ್ಟಿವಿ ಅಂತಂದ್ರೆ ಇದು ಊಟ ಮಾಡಿ ಅವರಿಬ್ರು ಸಾಯ್ತಾರ, ನಾವಿಬ್ರು ಬದುಕ್ತೀವಲ್ಲ, ನಾವಿಬ್ರು ಹಂಚ್ಕೊಳ್ಳೋಣ ಅಂತ ನಾಲ್ಕು ಪಾಲ ಮಾಡೋ ಬದಲು ಎರಡು ಪಾಲು ಮಾಡೋಣ ಅಂತ ಮತ್ತಿಬ್ಬರಿಗೆ ಸ್ಕೆಚ್ ಬಿತ್ರಿ. ಅದು ಒಂದು ಒಂದಿಷ್ಟು ನಿಧಿ ನೋಡ್ರಿ, ಒಂದಿಷ್ಟು ಬಂಗಾರ ನೋಡ್ರಿ, ಎಷ್ಟು ಸ್ಕೆಚ್ ಮಾಡಕ್ ಹಸ್ತೈತಿ, ಎಂಥ ಕೆಲಸ ಮಾಡಕ್ ಹಸ್ತೈತಿ.
ಅವರು ಊಟ ಮಾಡಿದ್ರು, ಉಳಿದ ಊಟದೊಳಗ ವಿಷ ಕಲಸಿದ್ರು, ತಗೊಂಡು ಬಂದ್ರು. ಇವ್ರು ಇದ್ದಲ್ಲಿಗೆ ಇಬ್ರು ಕಾಯ್ಕೊಂಡು ಕುಂತಿದ್ರಿ. ನಾಲ್ಕು ಪಾಲ ಮಾಡ್ಬೇಕು, ನಾಲ್ಕು ಪಾಲ ಮಾಡ್ಬೇಕಂತ ಕಾಯ್ಕೊಂಡು ಕುಂತಿದ್ರು. ಇವರಿಬ್ರು ವಿಚಾರ ಮಾಡಿದ್ರು, ಪ್ಲಾನ್ ಮಾಡಿದ್ರು, ನಾಲ್ಕು ಪಾಲ ಯಾಕೆ ಮಾಡ್ಬೇಕು, ಎರಡ ಪಾಲ ಮಾಡಿದ್ರೆ ನಡೆಯಂಗಿಲ್ಲೇನು? ಏ ಮತ್ತು ಅವರಿಬ್ಬರು ಅದ್ರಲ್ಲಿ ಊಟ ತರಕ್ ಹೋಗೋ ಹೋದವರು ಅಂತ ಇನ್ನೊಬ್ಬ ಒಂದ. ಅವ್ರು ಬಂದ ತಕ್ಷಣನೇ ಅವ್ರ ಮ್ಯಾಲ ಹಮ್ಲ ಮಾಡಿ ಅವ್ರಿಬ್ಬರನ್ನ ಕೊಂದು ಬಿಟ್ರೆ ನಾವಿಬ್ರು ಉಳಿತೀವಿ, ನಾವಿಬ್ರು ಹಂಚ್ಕೊಂಡ್ ಬಿಡೋದು ಅಂತ ಪ್ಲಾನ್ ಮಾಡಿದ್ರಿ. ಇಲ್ಲಿ ಉಳ್ಕೊಂಡವ್ರು ಅವರಿಬ್ರು ಊಟ ತಗೊಂಡು ಬಂದ್ರು. ತಗೊಂಡು ಬಂದ, ಊಟ ತಗೊಂಡ್ ಬಂದೀವಿ ನಾವು, ಅಲ್ಲೇ ಊಟ ಮಾಡೀವಿ, ನೀವು ಮಾಡ್ರಿ ಅಂತ ತಿಳ್ಕೊಂಡು ಕೊಟ್ರಿ. ಕೊಟ್ಟ ತಕ್ಷಣನೇ ಅವ್ರ ಮ್ಯಾಲ ಹಮ್ಲ ಮಾಡಿ ಚಾಕುಲಿಂದ ಚುಚ್ಚಿ ಅವರಿಬ್ಬರನ್ನ ಸಾಯಿಸಿದ್ರು. ಅವರಿಬ್ಬರು ಸತ್ತಾರ ಅಂತ ತಿಳ್ಕೊಂಡು ಕನ್ಫರ್ಮ್ ಆದ ಬಳಿಕ ಇವರಿಬ್ರು ಏ ಊಟ ಮಾಡಿನೇ ಹಂಚ್ಕೊಳ್ಳೋಣ ಅಂತ ಅಂತ ತಿಳ್ಕೊಳಂತಂದ್ರು. ಊಟದೊಳಗೆ ಏನೈತಿ? ವಿಷ ಐತಿ. ಇವ್ರು ಗಹಗಹಿಸಿ ನಕ್ಕೊಂತ ಇಬ್ರು ಕೂಡ್ಕೊಂಡು ಎದ್ರ ಬದ್ರ ಕುತ್ಕೊಂಡು ಊಟ ಮಾಡಿದ್ರು. ಊಟ ಮಾಡಿದ ಬಳಿಕ ವಿಷ ಮೈಯೆಲ್ಲ ಆವರಿಸ್ತು. ಇವರಿಬ್ರು ಒದ್ದಾಡಿ ಸತ್ತರು. ಆ ಬಂಗಾರ ನಗತಿತ್ತಂತ, ನನ್ನ ಸಲುವಾಗಿ ಇನ್ನೂ ಭಾಳ ಜನ ಸಾಯೋರದಾರ ಅಂತಿತ್ತಂತದು. ಅದಕ್ಕ ಇದು ನನಗ ಇರಬೇಕು, ನಾನ ಶ್ರೇಷ್ಠ, ನಾನ ದೊಡ್ಡವ ಅನ್ನುವಂಥ ವಿಚಾರ ಬಂದಾಗ ನಿನ್ನನ್ನ ಹಾಳು ಮಾಡ್ತೈತಿ. ಅದಕ್ಕ ಹಾಳಾಗಬೇಡ ಮನುಷ್ಯ ಅಂತ ತಿಳ್ಕೊಂಡು ಕಿನ್ನರಿಯ ಬ್ರಹ್ಮಯ್ಯನವರು ಆ ವಚನದೊಳಗೆ ಹೇಳಿದ್ರಲ್ಲ, ಹಂಗ.